ಲೋಕ ಲೆಕ್ಕಾಚಾರದಲ್ಲಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಮ ಮುಂದೆ ಇಡ್ತಾ ಹೋಗ್ತಾ ಇದ್ದೀವಿ. ನೋಡಿ, ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಮತ್ತೊಬ್ಬ ಮಾಜಿ ಮುಖ್ಯಮಂತ್ರಿಗಳಾದಂತಹ ರಾಮಕೃಷ್ಣ ಹೆಗಡೆಯವರು ಕೂಡ ಜನತಾದಳದಿಂದ ಇದೇ ಬಾಗಲಕೋಟೆ ಕ್ಷೇತ್ರದಿಂದ ಲೋಕಸಭೆಗೆ ಸ್ಪರ್ಧೆ ಮಾಡ್ತಾರೆ. ಆದರೆ ಅವರ ವಿರುದ್ಧ ಕಣಕ್ಕಿಳಿದಿದ್ದು ಬಂಗಾರಪ್ಪನವರು ಅವಾಗ ಮುಖ್ಯಮಂತ್ರಿ ಆಗಿರ್ತಾರೆ. ಅವರ ವಿರುದ್ಧ ಕಣಕ್ಕಿಳಿಸಿರೋದು ಬ್ಯಾರೇಜ್ ಸಿದ್ದು ಅಂತಲೇ ಫೇಮಸ್ ಆಗಿದ್ದಂತಹ ಸಿದ್ದು ನ್ಯಾಮಗೌಡ ಅವ್ರನ್ನ ಕಣಕ್ಕಿಳಿಸ್ತಾರೆ. ಹಾಗಾಗಿ ರಾಮಕೃಷ್ಣ ಹೆಗಡೆ ಅವರು ಅವರ ವಿರುದ್ಧ ಸೋಲನ್ನ ಅನುಭವಿಸ್ತಾರೆ. ಆದರೂ ಕೂಡ ಸೊ ಒಂದು ರೀತಿಯ ಪ್ರಬುದ್ಧ ಮತ್ತು ಕಾಲಕ್ಕೆ ತಕ್ಕ ರೀತಿ ಉತ್ತಮ ನಾಯಕರನ್ನ ಆರಿಸಿ ಕಳಿಸೋದ್ರಲ್ಲಿ ಇಲ್ಲಿನ ಮತದಾರರು ಬಹಳಷ್ಟು ಬುದ್ಧಿವಂತರು ಅನ್ನೋದ್ರಲ್ಲಿ ತಪ್ಪೇನಿಲ್ಲ. ಕಾಂಗ್ರೆಸ್ ವಿಚಾರ ಅಂತ ಹೇಗಿದೆ ಅಲ್ಲಿನ ಕ್ಷೇತ್ರದಲ್ಲಿ, ಪ್ಲಸ್ ಏನು ಮೈನಸ್ ಏನು, ಹಾಗಾದ್ರೆ ಆ ಅಂಶಗಳನ್ನು ಕೂಡ ನಾವು ನೋಡ್ಕೊಂಡು ಬಂದ್ಬಿಡೋಣ ಫಟಾಫಟ್ ಅಂತ. ಮೊದಲನೇದಾಗಿ ಪ್ಲಸ್ ಪಾಯಿಂಟ್ಸ್ ಏನು, ಪಾಸಿಟಿವ್ ಅಂಶಗಳು ಯಾವುವು ಕಾಂಗ್ರೆಸ್ ಪಾಲಿಗೆ? ಕಾಂಗ್ರೆಸ್ ಒಂದು ಪ್ರಬಲ ಪೈಪೋಟಿಯನ್ನ ಕೊಡೋದಾದ್ರೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಆಬ್ವಿಯಸ್ಲಿ ಎಲ್ಲ ಕಡೆಯಲ್ಲೂ ಕೂಡ ಇದರ ಒಂದು ಸಣ್ಣ ಎಫೆಕ್ಟ್ ಇದ್ದೇ ಇರುತ್ತೆ. ಬಟ್ ಆದರೆ ಲೋಕಸಭೆ ಚುನಾವಣೆಯ ಲೆಕ್ಕಾಚಾರಗಳೇ ಬೇರೆ ಇರುತ್ತೆ ಅನ್ನೋದನ್ನ ನಾವು ಮರೆಯೋ ಹಾಗಿಲ್ಲ. ಎಂಟು ಕ್ಷೇತ್ರಗಳಲ್ಲಿ ಐದರಲ್ಲಿ ಕಾಂಗ್ರೆಸ್ ಶಾಸಕರು ಪ್ರಬಲರಿದ್ದಾರೆ, ಪ್ರಭಾವಿ ನಾಯಕರಿದ್ದಾರೆ. ಇನ್ನು ಕುರುಬ ಸಮುದಾಯದ ಮೇಲೆ ಸಿದ್ದರಾಮಯ್ಯನವರ ಪ್ರಭಾವ ಬೀರುವ ಸಾಧ್ಯತೆ ಇದೆ ಅಂತ ಹೇಳಲಾಗತ್ತೆ. ಸಿಎಂ ಸಿದ್ದರಾಮಯ್ಯನವರ ಜಾತಿ ಗಣತಿ ವರದಿ ಸ್ವೀಕಾರ ಮಾಡಿದ್ದಾರೆ. ಈ ಅಂಶಗಳು ಎಲ್ಲೋ ಅಲ್ಲಿನ ಕುರುಬ ಮತದಾರರು ಅಥವಾ ಅಲ್ಪಸಂಖ್ಯಾತ ಮತದಾರರು ಈ ಮತದಾರರನ್ನ ಸೆಳೆಯುವ ಸಾಧ್ಯತೆ ಇದೆ. ಇದನ್ನ ನಾವು ಗಮನಿಸಬೇಕಾಗತ್ತೆ. ದಲಿತ, ಮುಸ್ಲಿಂ, ಅಹಿಂದ ಮತಗಳ ಕ್ರೋಢೀಕರಣ ಈಸಿ ಆಗುತ್ತೆ ಅನ್ನೋದು. ಹಾಗಾಗಿ ಕಾಂಗ್ರೆಸ್ಗೆ ಈ ಇಷ್ಟು ಅಂಶಗಳು ಪ್ಲಸ್ ಆಗಬಹುದು ಅಂತ ಹೇಳಬಹುದು, ಅಂದ್ರೆ ಪಾಸಿಟಿವ್ ಆಗಬಹುದು ಅಂತ ಹೇಳ್ಬೋದು. ಇನ್ನು ಮೈನಸ್ ಪಾಯಿಂಟ್ಸ್ ಏನಪ್ಪಾ ಅನ್ನೋದನ್ನು ಕೂಡ ನಾವು ಗಮನಿಸ್ಕೊಂಡು ಬಂದ್ಬಿಡೋಣ ಕಾಂಗ್ರೆಸ್ದು ಫಟಾಫಟ್ ಅಂತ. ಇನ್ನು ಇನ್ನೂ ಕೂಡ ಅಭ್ಯರ್ಥಿ ಘೋಷಣೆ ಆಗಿಲ್ಲ. ನನಗೆ ನಿನಗೆ ನಿನಗೆ ನನಗೆ ಅಂತ ಟಿಕೆಟ್ ಪೈಪೋಟಿಯಲ್ಲೇ ಇದ್ದಾರೆ ಕಾಂಗ್ರೆಸ್ನವರು. ಕಾಂಗ್ರೆಸ್ ನಾಯಕರಲ್ಲಿ ಅಸಮಾಧಾನದ ಬುಗ್ಗೆ ಇದೆ. ನಾಯಕರು ಕಾರ್ಯಕರ್ತರಲ್ಲಿ ಒಗ್ಗಟ್ಟಿಲ್ಲ, ಅಂದ್ರೆ ಆ ಅಂತರ ಜಾಸ್ತಿ ಇದೆ, ನಾಯಕರು ಒಂದ್ ಕಡೆ, ಕಾರ್ಯಕರ್ತರು ಒಂದ್ ಕಡೆ ಅನ್ನುವಂಥ ನಿಟ್ಟಿನಲ್ಲಿ. ಇನ್ನು ಮಾಜಿ ಸಚಿವ ಎಸ್ ಆರ್ ಪಾಟೀಲ್ ಅವ್ರನ್ನ ಕಡೆಗಣನೆ ಮಾಡಲಾಗಿದೆ ಅನ್ನೋ ಮಾತು ಕೂಡ ಇದೆ. ಇದು ಕಾಂಗ್ರೆಸ್ ಕೆಲವೊಂದ್ ಕಡೆ ಸೆಟ್ ಬ್ಯಾಕ್ ಆಗಬಹುದು, ಮೈನಸ್ ಆಗಬಹುದು. ಘೋಷಿತ ಅಭ್ಯರ್ಥಿಯ ಬೆನ್ನಿಗೆ ನಿಲ್ತಾ ಇಲ್ಲ ನಾಯಕರು, ಇದು ಕೂಡ ಕಾಂಗ್ರೆಸ್ಗೆ ಸೆಟ್ ಬ್ಯಾಕ್ ಆಗೋ ಸಾಧ್ಯತೆ ಇದೆ. ಕಾಂಗ್ರೆಸ್ ಪ್ಲಸ್ ಅಂಡ್ ಮೈನಸ್ ಪಾಯಿಂಟ್ಗಳನ್ನ ನೋಡಿದ್ವಿ. ಸೊ ಅಲ್ಲಿ ಯಾವುದು ಪಂಚ ಗ್ಯಾರಂಟಿಗಳ ಕೈ ಹಿಡಿಯುತ್ತಾ, ಏನಾಗುತ್ತೆ, ಅಲ್ಲಿನ ಮತದಾರರು ಏನ್ ಹೇಳಿದ್ದಾರೆ ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಸೋಮಶೇಖರ್ ಮತ್ತಷ್ಟು ಡೀಟೇಲ್ಸ್ ಅಂಡ್ ಅಪ್ಡೇಟ್ಸ್ ಕೊಟ್ಟಿದ್ದಾರೆ. Over to Somashekar.
Congress ಪಕ್ಷ ಈ ಬಾರಿ ರಾಜ್ಯ ಸರ್ಕಾರ ಘೋಷಣೆ ಮಾಡಿ ಅನುಷ್ಠಾನಗೊಳಿಸಿರುವಂತಹ ರಾಜ್ಯ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳು ಕೂಡ ಈ ಬಾರಿ ಬಿಜೆಪಿಗೆ ಕಂಟಕವಾಗಲಿವೆ ಎನ್ನುವುದು ಲೆಕ್ಕಾಚಾರ. ಕಾಂಗ್ರೆಸ್ ಪಕ್ಷ ಈ ಬಾರಿ ರಾಜ್ಯ ಸರ್ಕಾರ ಘೋಷಣೆ ಮಾಡಿ ಅನುಷ್ಠಾನಗೊಳಿಸಿರುವಂತಹ ರಾಜ್ಯ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳು ಕೂಡ ಈ ಬಾರಿ ಬಿಜೆಪಿಗೆ ಕಂಟಕವಾಗಲಿವೆ ಎನ್ನುವುದು ಲೆಕ್ಕಾಚಾರ. ಕಾಂಗ್ರೆಸ್ ಪಕ್ಷ ಈ ಬಾರಿ ರಾಜ್ಯ ಸರ್ಕಾರ ಘೋಷಣೆ ಮಾಡಿ ಅನುಷ್ಠಾನಗೊಳಿಸಿರುವಂತಹ.
ನೋಡಿ, ಈ ಹಿಂದೆ ಅಸಲಿಗೆ ನೋಡೋದಾದ್ರೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ನಡೆದಿರೋ ಹದಿನೇಳು ಲೋಕಸಭಾ ಕ್ಷೇತ್ರಗಳ ಚುನಾವಣೆಯಲ್ಲಿ ಹನ್ನೊಂದು ಬಾರಿ ಬಿಜೆಪಿ ಗೆದ್ದು ಬೀಗಿದೆ ಅನ್ನೋದನ್ನ ಗಮನಿಸಬೇಕಾಗತ್ತೆ. ಇನ್ನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳೇ, ಭಾರತೀಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳೇ ಗೆದ್ದಿದ್ದಾರೆ. ಸಾರಿ, ಹನ್ನೊಂದು ಬಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳೇ ಗೆದ್ದಿದ್ದಾರೆ. ಉಳಿದಂತೆ ಎಚ್ ವೈ ಮೇಟಿ ಜನತಾದಳದಿಂದ, ಜಯಕುಮಾರ್ ಸರ್ನಾಯಕ್ ಲೋಕಶಕ್ತಿಯಿಂದ ಒಮ್ಮೆ ಪಾರ್ಲಿಮೆಂಟ್ ಪ್ರವೇಶ ಪಡೆದಿದ್ರು. ಇನ್ನುಳಿದಂತೆ ಎರಡ್ ಸಾವಿರದ ನಾಲ್ಕರಿಂದ ಈಚೆಗೆ ಪಿ ಸಿ ಗದ್ದಿಗೌಡರ್ ಬಿಜೆಪಿಯ ಪಾರುಪತ್ಯವನ್ನ ಮೆರೆದಿದ್ದಾರೆ. ಅಲ್ಲಿ ಸತತ ಇಪ್ಪತ್ತು ವರ್ಷಗಳಿಂದಲೂ ಕೂಡ ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿದ್ದಾರೆ. ಹಾಗಾಗಿ ಮೊದಲ ಬಾರಿ ಕೇಸರಿ ಬಾವುಟ ಆರಿಸಿ ಅದನ್ನ ತೆಗೆಯುವ ಹಂತಕ್ಕೆ ಯಾರೂ ಕೂಡ ಇನ್ನೂ ಹೋಗಿಲ್ಲ ನಾಲ್ಕು ಚುನಾವಣೆಗಳಲ್ಲೂ. ಆದರೆ ಐದನೇ ಬಾರಿ ಏನಾಗತ್ತೆ ಅನ್ನೋದೇ ಇರೋ ಪ್ರಶ್ನೆ. ಇರಲಿ, ಅದ್ರ ಜೊತೆ ಜೊತೆಗೆ ಯಾವ್ಯಾವ ಪಕ್ಷದಿಂದ ಯಾರ್ಯಾರಿದ್ದಾರೆ, ರಣಕಲಿಗಳು ಯಾರಿದ್ದಾರೆ, ಯಾರೆಲ್ಲ ಪೈಪೋಟಿ ಒಡ್ತಾ ಇದ್ದಾರೆ. ಮೊದಲನೇದಾಗಿ ಬಿಜೆಪಿಯಿಂದ ಆಕಾಂಕ್ಷಿಗಳ ದೊಡ್ಡ ಲಿಸ್ಟೇ ಇದೆ. ಅದರಲ್ಲಿ ಒಂದಷ್ಟು ಜನ, ಒಂದು ನಾಲ್ಕು ಜನರನ್ನ ಹೆಸರಿಸಿದ್ದೀವಿ ನಾವಿಲ್ಲ ಅಷ್ಟೇ. ಪಿ ಸಿ ಗದ್ದಿಗೌಡರ್ ಮೊದಲನೇದಾಗಿ, ಯಾಕಂದ್ರೆ ನಾಲ್ಕು ಬಾರಿ ಗೆದ್ದು ಬೀಗಿದ ಸಂಸದರಿಗೇನೆ ಮೊದಲ ಆದ್ಯತೆ ಇದ್ದೇ ಇರುತ್ತೆ. ಯಾಕಂದ್ರೆ ಇಂಥ ಟೈಮ್ನಲ್ಲಿ ಚಾನ್ಸ್ ತಗೊಳ್ತಾರಾ ಬಿಜೆಪಿ ಅಂತ ಹೇಳಕ್ಕಾಗಲ್ಲ. ಆದ್ರೆ ಡಾಕ್ಟರ್ ಶ ಪ್ರಕಾಶ್ ಪರಪ್ಪ ಇದ್ದಾರೆ, ಇವರು ಕೂಡ ಒಬ್ರು ಆಕಾಂಕ್ಷಿ. ವೀರಣ್ಣ ಹಳೆಗೌಡರ್ ಇದ್ದಾರೆ ಆಕಾಂಕ್ಷಿ. ಮುರುಗೇಶ್ ನಿರಾಣಿ ವಿಧಾನಸಭೆ ಚುನಾವಣೆಯಲ್ಲಿ ಸೋತು ಸುಣ್ಣ ಆಗಿದ್ರು, ಸಚಿವರಾಗಿದ್ರು ಈ ಹಿಂದಿನ ಸರ್ಕಾರದಲ್ಲಿ. ಆದ್ರೆ ವಿಧಾನಸಭೆ ಚುನಾವಣೆಯಲ್ಲಿ ಸೋತಿದ್ರು ಮುರುಗೇಶ್ ನಿರಾಣಿ. ಇವರು ಕೂಡ ಟಿಕೆಟ್ಗೆ ಪೈಪೋಟಿ ಇಟ್ಟಿದ್ದಾರೆ, ಡಿಮ್ಯಾಂಡ್ ಇಟ್ಟಿದ್ದಾರೆ ಅಂತ ಹೇಳಲಾಗತ್ತೆ. ಸೊ ಇವರನ್ನೇನಾದ್ರೂ ಪರಿಗಣಿಸ್ತಾರಾ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಆದ್ರೆ ಬಿಜೆಪಿ ಸದ್ಯಕ್ಕಿರುವಂತಹ ಈ ಸನ್ನಿವೇಶದಲ್ಲಿ ನಾಲ್ಕು ಬಾರಿ ಗೆದ್ದಂತಹ ಪಿ ಸಿ ಗದ್ದಿಗೌಡರನ್ನ ಬಿಟ್ಟು ಏನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತೀನಿ, ಹೊಸ ಮುಖಗಳಿಗೆ ಮಣೆ ಹಾಕ್ತೀನಿ ಅನ್ನುವಂಥ ನಿಟ್ಟಿನಲ್ಲಿ ಮುಂದಾಗೋದು ಕಡಿಮೆ ಚಾನ್ಸಸ್ ಅಂತ ಹೇಳ್ಬೋದು. ಹಾಗಾದ್ರೆ ಕಾಂಗ್ರೆಸ್ನಿಂದ ಏನು ಕಡಿಮೆ ಇಲ್ಲ, ಅಲ್ಲೂ ಡಿಮ್ಯಾಂಡ್ ಇದೆ. ರಣಕಲಿಗಳು ಯಾರ್ಯಾರಿದ್ದಾರೆ, ಕಾಂಗ್ರೆಸ್ ಆಕಾಂಕ್ಷಿಗಳು ಯಾರ್ಯಾರಿದ್ದಾರೆ? ಮೊದಲನೇದಾಗಿ ವೀಣಾ ವಿಜಯಾನಂದ ಕಾಶಪ್ಪನವರ್ ಕಳೆದ ಬಾರಿ ಕೂಡ ಕಂಟೆಸ್ಟ್ ಮಾಡಿ ಸೋತಿದ್ರು, ಇದೇ ಪಿ ಸಿ ಗದ್ದಿಗೌಡವರ ವಿರುದ್ಧ ಸೋತಿದ್ರು. ಅಜಯ್ ಕುಮಾರ್ ಸರ್ನಾಯ್ಕ್, ಆನಂದ ನ್ಯಾಮಗೌಡ, ಬಸವಪ್ರಭು ಸರ್ನಾಡ್ಗೌಡ, ಸೊ ಇಷ್ಟು ಜನ ಆಕಾಂಕ್ಷಿಗಳಿದ್ದಾರೆ ಕಾಂಗ್ರೆಸ್ ಪಕ್ಷದಿಂದಲೂ ಕೂಡ. ಸೊ ಇಲ್ಲಿ ಯಾರಿಗೆ ಟಿಕೆಟ್ ಕೊಡ್ತಾರೆ, ಪಿ ಸಿ ಗದ್ದಿಗೌಡರವರನ್ನ ಎದುರಿಸುವಂತಹ ಎದುರಾಳಿ ಯಾರಾಗ್ತಾರೆ ಕಾಂಗ್ರೆಸ್ ಕಡೆಯಿಂದ ಅನ್ನೋದನ್ನ ನಾವು ಕಾದು ನೋಡ್ಬೇಕಾಗುತ್ತೆ. ಈ ರಣಕಲಿಗಳ ಬಗ್ಗೆನೇ ಗ್ರೌಂಡ್ ರಿಯಾಲಿಟಿ ಏನ್